ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ಮತ್ತು ಮಲ್ಲೇಶ್ವರಂ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾದ ಶ್ರೀ ಎಂ ಎನ್ ಸುರೇಶ್ ರವರು ಮೈಸೂರಿನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ ಶುಭ ಕೋರಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಶ್ರೀ ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಮಾಧ್ಯಮ ಮಿತ್ರ ಬಳಗ ವತಿಯಿಂದ ಆ, ವಿಶೇಷವಾದ ಕಾರ್ಯಕ್ರಮ ಆ, ಸುಮತಿ ಶ್ರೀ ನವಲಿ ಹಿರೇಮಠ್. ಯಾಕಂದರೆ ವೃತ್ತಿ ರಂಗಭೂಮಿ ಕಲಾವಿದರು, ಸಾಕಷ್ಟು ಒಂದು ವಿಶೇಷವಾದ ಅವರದೇ ಆದ ಒಂದು ಪಾತ್ರಗಳನ್ನು ಮಾಡಿ ಹೆಸರಾದಂಥ ಮನೆ ಮಗಳೆಂಬುದಾಗಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಪ್ರಪ್ರಥಮ ಬಾರಿಗೆ ಅವರ ಸಂಸ್ಥೆಯಿಂದ ಆ, ಪುಟ್ಟಣ್ಣ ಕಣಗಾಲ ಪ್ರಶಸ್ತಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರ ಪ್ರಶಸ್ತಿ ಪ್ರಪ್ರಥಮ ಬಾರಿಗೆ ಅವರ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಆ, ಶ್ರೀ ಎನ್ ಎಂ ಸುರೇಶ್ ಸರ್, ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತು ನಿಮಗೆ, ಚಿರಪರಿಚಿತರು, ಆ, ಕರ್ನಾಟಕ ಆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರು, ನಿರ್ಮಾಪಕರು. ಯಾಕಂದರೆ ಸಾಕಷ್ಟು ಒಂದು ಉತ್ತಮವಾದ ಸಮಾಜಕ್ಕೆ ಸಿನಿಮಾಗಳು ಕೊಟ್ಟಂಥ ನಾಯಕರು, ಚಿತ್ರರಂಗದಲ್ಲಿ ವಿಶೇಷವಾದ ಅನುಭವ ಹೊಂದಿರುವ ಜ್ಞಾನಿ ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದೌದು.
ಯಾಕಂದರೆ ಹಾಡು ಮುಟ್ಟದ ಸೊಪ್ಪಿಲ್ಲ, ಸಾಕಷ್ಟು ಒಂದು ವಿವಿಧ ಕಲಾವಿದರನ್ನು ನೋಡಿದ ವ್ಯಕ್ತಿ ಎಂಬುದಾಗಿ ನಾನು ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಕ್ಲುಪ್ತವಾಗಿ ಎರಡು ಮಾತುಗಳನ್ನು ಮಾತಾಡ್ತೀನಿ.
ನಮಸ್ಕಾರ. ತಾವು ನಮ್ಮ ಬಗ್ಗೆ ಭಾಳ ಸ ಸಂಕ್ಷಿಪ್ತ ಪರಿಚಯ ಕೊಟ್ಟರೆ ಭಾಳ ಸಂತೋಷ, ಆನಂದ, ಖುಷಿ ಆಯಿತು.
Thank you sir.
ತಾವೇನು ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ರಿಜಿಸ್ಟರ್ಡ್ ಮಾಧ್ಯಮ ಮಿತ್ರರ ಬಳಗ ಸಹಕಾರದೊಂದಿಗೆ ಇವತ್ತೇನು ಒಂದು ಒಳ್ಳೆಯ ಕಾರ್ಯಕ್ರಮ ಅಂದ್ಕೊಂಡಿದೆ, ಅಪೂರ್ವವಾದ ಕಾರ್ಯಕ್ರಮ, ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಮಗೆ ಈ ಭಗವಂತನ ಕೂಡ ಮೆಚ್ಚುವಂಥದ್ದು, ಜನಗಳು ಮೆಚ್ಚುವಂಥದ್ದು, Karnataka ಜನ ಮೂಲೆ ಮೂಲೆಗೆ ಮಾತಾಡೋ ಪುಟ್ಟಣ್ಣ ಕಣಗಾಲವರು ಅವ್ರು ಕೊಟ್ಟಿರೋಂಥ ಕೊಡುಗೆ ಯಾರು ಬೆಲೆ ಕಟ್ಟೋಕ್ಕಾಗಲ್ಲ.
Perfect. Yes,
ಅಂಥ ಒಂದು ಅಪ್ರತಿಮ ನಿರ್ದೇಶಕ. ಅವ್ರ ಬಗ್ಗೆ ಕನ್ನಡ ಚಿತ್ರರಂಗ ಇರೋರು ಅವ್ರ ಹೆಸರು ಅಜರಾಮರ, ಅಜರಾಮರ ಉಳಿದು ಬಿಟ್ಟಿದ್ದಾರೆ ಅವರು. ಅವ್ರು ಯಾರ ಮನಸ್ಸಲ್ಲೂ ಕನ್ನಡ ಚಿತ್ರರಂಗ ಬಗ್ಗೆ, ಕನ್ನಡತನದ ಬಗ್ಗೆ, ಕನ್ನಡ ಚಿತ್ರರಂಗದ ಬಗ್ಗೆ ವ್ಯಾಮೋಹ ಇದ್ದರು, ತಿಳುವಳಿಕೆ ಇದ್ದರು. Puttanna Kanagal is nothing but such second name of film industry.
perfect.
Doctor Rajkumar ಜೊತೆಗೂ ಜೊತೆ ಜೊತೆಯಾಗಿ ಅವರು ಕೂಡ ಹೆಸರುಗಳನ್ನ ಸಮತೋಲನ ಮಾಡೋಕ್ಕೋದ್ರೂ ಕೂಡ ಪರವಾಗಿಲ್ಲ.
Yes, correct.
ರಾಜ್ಕುಮಾರ್ ಲೆಜೆಂಡ್. ರಾಜ್ಕುಮಾರ್ ನಡೆದಾಡೋ ದೇವರು ಅಂತ ಹೇಳ್ತೀವಿ. ಇವತ್ತು ದೇವ ಚಿತ್ರರಂಗ ಕಂಡಂಥ ದೊಡ್ಡ ನಟ, ಮೇರು ನಟ, ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ನಮ್ಮ ಪಾಲಿನ ದೇವರು. ಅವ್ರ ಜೊತೆ ನೆನೆಸ್ಕೊಳ್ತಾರೆ ಅಂದರೆ ಪುಟ್ಟಣ್ಣ ಕಣಗಾಲವರ ಸೇವೆ ಎಷ್ಟು ಎಂತೆಂಥ ನಾಗರಾವ್ ಸಿನಿಮಾ ಕೊಟ್ಟಂಥ, ವಿಷ್ಣುವರ್ಧನ್ ಜನ್ಮ ಕೊಟ್ಟಂಥ ವಿಷ್ಣುವರ್ಧನ್ಗೆ ಅಂಥ ಒಂದು ವಿಷ್ಣುವರ್ಧನ್ನು ಪುಟ್ಟಣ್ಣ ಕಣಗಾಲರ ಹೆಸರಲ್ಲಿ ಒಂದು ಏನು ಈ ಹಿರಿಯ ಚಲನಚಿತ್ರ ಕಲಾವಿದರಿಗೆ, ಸಾಧಕರಿಗೆ, ಸಮ ಸಮಾಜ ಸೇವಕರಿಗೆ, ಆಮೇಲೆ ಚಿತ್ರರಂಗದಲ್ಲಿ ಇರುವಂಥ ಎಲ್ಲಿ ಯಾರಿಗೂ ಗುರುಸೆ ಅಂದರೆ ಗುರುಸಿ ಮಾಡುವಂಥ ಕಾರ್ಯಕ್ರಮಕ್ಕೆ ಇದು ಮುಖ್ಯವಾಗಿ ಇದಕ್ಕೆ ಸುಮತಿ ಶ್ರೀ ನವಲಿ ಏನು ಹಿರೇಮಠ ಅವರು ಇದ್ದಾರ, ಅವ್ರ ಬಗ್ಗೆ ನನಗೆ ಅಪಾರವಾದ ಕಾಳಜಿ, ತುಂಬ ಒಳ್ಳೆಯ ಸ್ನೇಹಜೀವಿ, ಹೃದಯ ಶ್ರೀಮಂತಿಕೆ, ಬಡಬರ ಜನಗಳಿಗೆ ಯಾವತ್ತೂ ಜನಪರ ಕಾರ್ಯಕ್ರಮ ಮಾಡಿಕೊಂಡು ಅವ್ರದ್ದೇ ಆದ ವರ್ಚಸ್ಸನ್ನು ಪಡ್ಕೊಂಡು ಅವ್ರದ್ದೇ ಆದ ಹೆಸರು ಪಡ್ಕೊಂಡು ಇನ್ನೊಬ್ಬರು ದುಡ್ಡನ್ನು ಅಪೇಕ್ಷೆ ಪಡದೆ ಅವ್ರ ಸಂಸ್ಥೆ ಸಂಸ್ಥೆಯಿಂದ ಇನ್ನೊಬ್ಬರು ಆಸೆ ಪಡದೆ ನಿಸ್ವಾರ್ಥ ಭಾವನೆಯಿಂದ ಸೇವಾ ಮನೋಭಾವನೆಯಿಂದ ಬರುವಂಥ ಜನರು ಇತ್ತೀಚಿನ ದಿನಗಳಲ್ಲಿ ವಿರಳ.
ನಿಜ.
ಅದು ಇಂಥ ಕಲಿಯುಗದಲ್ಲಿ ಇಂಥ ಒಂದು ಕಾಲದಲ್ಲಿ ಅನ್ಯಾಯ, ಮೋಸ, ದಗ, ವಂಚನೆ, ಆಮೇಲೆ ಇನ್ನೊಬ್ಬರು ದುಡ್ಡು ತೊಗೊಂಡು ಹೋಗೋದು, ದುಡಿಯೋದು, ಅವ್ರ ತಲೆ ಹೊಡೆಯೋದು, ತಲೆ ತೆಗೆಯೋದು, ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಮ್ಮದೇ ಆದ ಹಣಕಾಸು ವರ್ಚಸ್ಸಿಂದ, ತಮ್ಮದೇ ಆದ ವರ್ಚಸ್ಸಿನಿಂದ ನಿಮ್ಮಂಥ ಯುವಕರು ಕಟ್ಕೊಂಡು, ಯುವ ತಂಡ ಕಟ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಮೈಸೂರಲ್ಲಿ ಮಾಡ್ತಾ ಇರೋದು ನನಗಂತೂ ಅತೀವಾದ ಆನಂದ ಆಗಿದೆ, ಸಂತೋಷ ಆಗಿದೆ. ಈ ಕಾರ್ಯಕ್ರಮ ಕರ್ನಾಟಕದೆಲ್ಲ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರುವಂಥ ಒಂದು ದೊಡ್ಡ ಕಾರ್ಯಕ್ರಮ ಆಗಲಿ. ಇದಕ್ಕೆ ಏನು ನಾವು ಕೂಡ ಅದ್ರ ಜೊತೆ ಭಾಗಿಗಳಾಗಿ ಮುಂದಿನ ದಿನಗಳಲ್ಲಿ ನಮ್ಮಿಂದ ಏನು ಸೇವೆ ಬೇಕೋ, ನಾನು ಕೂಡ ಚಿತ್ರರಂಗದಲ್ಲಿ ಭಾಳಷ್ಟು ಹೊಸ ಕಲಾವಿದರಿಗೆ, ತಂತ್ರಜ್ಞರಿಗೆ, ಹೊಸ ನಿರ್ದೇಶಕರಿಗೆ, ಹೊಸ ಕತೆಗಾರರಿಗೆ ಕೋಟಿಗಳ ಬಂಡವಾಳ ಹಾಕ್ಕೊಂಡು ಕೋಟಿಗಳು ಕಳೆದು ಕೂಡ ಮತ್ತೆ ಅಲ್ಲೇ ನಿಂತು ಅಲ್ಲೇ ಸಹ ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿ, ಈಗ ಮಲ್ಲೇಶ್ವರಂ ಸಹಕಾರ ಬ್ಯಾಂಕಿನ ಅಧ್ಯಕ್ಷನಾಗಿ ಕೂಡ ಕೂತಿದ್ದೀನಿ. ಅಂದರೆ ಜನಗಳ ಆಶೀರ್ವಾದ, ಬೆಂಬಲ, ಇಂಥವ್ರು ದೊಡ್ಡ ದೊಡ್ಡ ಸುಮತಿಯವರು ನಮಗೆ ಯಾವಾಗಲೂ ಕೇಳ್ತಾರೆ, ಸುರೇಶ್ ಅವರೇ ನೀವು ಎಲ್ಲಿದ್ದೀರಾ, ಏನಿದ್ದೀರಾ, ನಗನಗ್ತಾ ಖುಷಿ ಖುಷಿಯಿಂದ ಅಂತರಾಳದಿಂದ, ಹೃದಯಾಂತರಾಳದಿಂದ ಪ್ರೀತಿಯಿಂದ ಮಾತಾಡ್ತಾರಲ್ಲ, ಅಂಥ ಅಪರೂಪವಾದ ಒಂದು ಧೀರಂತ ಮಹಿಳೆ. ಇವಳಿಗೆ ಒನಕೆ ಓಬವ್ವ ಅಂತ ಹೇಳೋದು ಸುಳ್ಳಾಗಲಾರದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೂಡ ಅನ್ಬೋದು, ಇನ್ಯಾವ್ದಾರ ಒಂದಿದ್ರು ಹೇಳ್ಬೋದು ಅವ್ರಿಗೆ. ಅಂಥ ಒಂದು ದೊಡ್ಡ ನಾಯಕಿ ಅವರು. ರಾಜ್ಯ ರಾಜಕಾರಣದಲ್ಲೂ ಕೂಡ ಇವತ್ತು ಹೆಸರು ಮಾಡಬಹುದು, ಸ್ವಾರ್ಥ ಇದೆ, ನಿಸ್ವಾರ್ಥವಾಗಿ ಸೇವೆ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಅವ್ರ ಸೇವೆಯನ್ನು ಗುರುತಿಸ್ಬಿಟ್ಟು ಎಮ್ ಎಲ್ ಸಿ ಆಗಾದರೂ ಮಾಡಲಿ ಅಂತ ನಾನು ಕರ್ನಾಟಕಕ್ಕೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಕೇಳ್ಕೊಂತ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ. ಅದ್ರ ಜೊತೆ ನೋಡಿ, ಚಂದ್ರು ಅವರು ಸಂಸ್ಥಾಪಕರಿದ್ದಾರೆ, ಮಲ್ಲಿಕಾರ್ಜುನ್ ಇದ್ದಾರೆ, ಮಲ್ಲಿಕಾರ್ಜುನ್ ಹಳೆ ಹಳೆಯ ಸ್ನೇಹಿತರು ನನಗೆ, ಆ ಮುಬಾರಕ್ ಇದ್ದಾರೆ, ಆಮೇಲೆ ಜೊತೆಗೆ ತಾವು ಕೂಡ ಇದ್ದೀರಾ, ಯುವಕ ಬಡ ಬಾಡಿ ಬಿಲ್ಡಿಂಗ್ ಚೆನ್ನಾಗಿ ಮಾಡಿದ್ದೀರಾ. ಈ ಕಾರ್ಯಕ್ರಮ ಮೈಸೂರು ನಡೀತಾ ಇರೋದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಗಳಾಗಿ ನಾನು ಕೂಡ ಇದರ ಭಾಗಿಗಳಾಗ್ತೀನಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ರಾಜ್ಯ ರಾಷ್ಟ್ರ ಅಂತರ ಹೆಸರು ಮಾಡಲಿ. ಸುಮತಿಯವರು ಮುಂದಿನ ದಿನಗಳಲ್ಲಿ ಸಮಾಜ ಸೇವೆಗೆ ರಾಜ್ಯ ರಾಜಕಾರಣದಲ್ಲೂ ಸೇವೆ ಮಾಡುವಂಥ ಒಂದು ನಾಂದಿ ಆಗಲಿ ಅಂತ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಹಾರೈಸ್ತೀನಿ, ಆಶಿಸ್ತೀನಿ. ನಾನು ಕೂಡ ಭಾಗಿಗಳಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಬನ್ನಿ. ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಇದನ್ನು ಒಳ್ಳೆಯ ಹೆಸರು ಬರುವಂಥ ಕೆಲಸ, ಅವ್ರೇನು ಧ್ಯೇಯ ಗುರಿ ಸುಮತಿ ಮೇಡಮ್ನವ್ರು ಇಟ್ಕೊಂಡಿದಾರೋ ಆ ಗುರಿ ಸಾಧನೆ ಮಾಡುವಂಥ ಕೆಲಸ ನಮ್ಮ ಮೂಲಕ ನಾವು ಕೂಡ ಸೇರ್ಕೊಳ್ಳೋ ಜೊತೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಅಂತ ಹೃದಯಪೂರ್ವಕವಾಗಿ ಆಶೀರ್ವಾದ ಆಶಿಸ್ತೀನಿ, ಹಾರೈಸ್ತೀನಿ. ಆಮೇಲೆ ನಿಮ್ಮಲ್ಲೂ ಕೇಳ್ಕೊಂಡು ಸಕ್ಸಸ್ ಮಾಡೋಣ ಬನ್ನಿ. ಬನ್ನಿ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಮೈಸೂರಿಗೆ ಹೋಗೋಣ. ಅವತ್ತೇನು ಒಂಬತ್ತನೇ ತಾರೀಕು ಭಾನುವಾರ ಕಾರ್ಯಕ್ರಮ ನಾವು ಸೇರ್ಕೊಳ್ಳೋಣ, ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.